ಹಾಯ್ ಫ್ರೆಂಡ್ಸ್, ಮೊನ್ನೆ ಹಾಕಿರುವಂಥ ಸಾರಿ ವಿಡಿಯೋ ನೋಡಿ ತುಂಬ ಜನ ಆರ್ಡ್ರ್ ಮಾಡ್ಕೊಳ್ತಾ ಇದ್ದೀರಾ. ತುಂಬಾ thanks ನಿಮಗೆಲ್ರಿಗೂ. ನಾನು ಮಾಡಿರುವಂಥ ಒಂದು ಸಣ್ಣ ಪ್ರಯತ್ನದಲ್ಲಿ ನನಗೆ ಇಷ್ಟು ಖುಷಿ ಕೊಟ್ಟಂಥ ನಿಮಗೆ ನಾನು ನಿಜ ಹೇಳ್ತೀನಿ, ಮನಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ತುಂಬ ಜನ ನಂಬರ್ ಕಳಿಸಿ ಆರ್ಡ್ರ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡ್ತು ಅಂತಂದರೆ, ಸ್ಕ್ರೀನ್ಶಾಟ್ ಕಳಿಸ್ತು ಅಂತಂದರೆ ಆನ್ಲೈನ್ ಪೇಮೆಂಟೇ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡ್ತು ಅಂದರೆ ನಾನು ನಿಮಗೆ ನಿಮ್ಮ ಅಡ್ರೆಸ್ಗೆ ನಾನು ಸ್ಯಾರಿಗಳನ್ನು ನಿಮಗೆ ಕೊರಿಯರ್ ಮಾಡಿಕೊಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲೂ ಕೂಡ ಬೇರೆ ಬೇರೆ ಒಂದು ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರೀಸನ್ನು ನಾನು ರೀಸ್ಟಾಕ್ ಮಾಡ್ತಿದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲು. ಲಾಸ್ಟ್ ಹಾಕಿರುವಂಥ ಸ್ಯಾರಿ ವಿಡಿಯೋದಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಪ್ಯಾಟರ್ನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಗ್ತಾ ಇದೆ ನಿಮ್ಮ ಸ್ಯಾರಿಗಳು ಅಂತೇಳಿ. ಹಾಗೆ ಆರ್ಡರ್ ಕೂಡ ಮಾಡ್ಕೊತಾ ಇದ್ದೀರಾ. ನಿಮಗೆ ತುಂಬ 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 thanks ಹೇಳ್ತೀನಿ ನಾನು. ಅದ್ರ ಜೊತೆಗೆ ಕೆಲವರು ಕಮೆಂಟ್ ಏನು ಅಂತಂದರೆ, ಸ್ಯಾರಿ ಶಾಪ್ನ ನೇಮ್ ಹೇಳಿ, ಅದ್ರ ಜೊತೆಗೆ ಅಡ್ರೆಸ್ ಹೇಳಿ, ನಂಬರ್ ಹೇಳಿ ಅಂತ ಹೇಳ್ತಾ ಇದ್ದೀರಾ. ನಾನು ಅಡ್ರೆಸ್ಸನ್ನು ಕೊಟ್ಟಿಲ್ಲ ಆ ವಿಡಿಯೋದಲ್ಲಿ. ಯಾಕೆ ಅಂತಂದರೆ ಇದು ಆನ್ಲೈನ್ ಶಾಪಿಂಗು. ಇಲ್ಲ ಹತ್ರದಲ್ಲಿ ನಮಗೆ ನಿಯರ್ ಬೈ ಇದ್ದೀರಾ ಅಂತಂದರೆ ನಾನು ಇಲ್ಲಿ ವಿಡಿಯೋ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಮೆಸೇಜ್ ಮಾಡ್ತು ಅಂತಂದರೆ, ಸ್ಕ್ರೀನ್ಶಾಟನ್ನು ಕಳಿಸ್ತು ಅಂತಂದರೆ ಸ್ಯಾರೀಸ್ದು, ನಾನು ನಿಯರ್ ಬೈ ಎಲ್ಲ ಇದ್ದೀರಾ ಅಂತಂದರೆ ನಾನು ಲೊಕೇಶನ್ ಕಳಿಸ್ತೀನಿ, ನೀವು ಮನೆಗೂ ಕೂಡ ಬಂದು ನೋಡ್ಬೋದು. ತುಂಬ ಜನ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರೇ ನೋಡಿಲ್ಲ ಅನಿಸುತ್ತೆ, ನಂಬರ್ ಸೆಂಡ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಹಾಗೆ ನನ್ನ ಶಾಪ್ ನೇಮ್ ಕೇಳ್ತಾ ಇದ್ದೀರಾ. ಶಾಪ್ ಮಾಡಿಲ್ಲ ನಾನು, ಮನೆಯಲ್ಲೇ ಈ ಒಂದು ಬಿಸ್ನೆಸ್ಸನ್ನು, ಸ್ಯಾರಿ ಬಿಸ್ನೆಸ್ಸನ್ನು ಮಾಡ್ತಾ ಇರೋದು ನಾನು. ನನ್ನ shop name number already screen ಮೇಲಿದೆ. ಇಲ್ಲಿ ನಿಯರ್ ಬೈ ನಮ್ಗೆ ಯಾರಾದರೂ ಹತ್ರದಲ್ಲಿದ್ದು ಮನೆಗೆ ಬಂದು ನೋಡ್ತೀನಿ ಅಂತಂದವರು ಕೂಡ ಆಲ್ಮೋಸ್ಟ್ welcome. ನಾನು ಹಾಗೆ DM ಮಾಡಿ ನೀವು ಲೊಕೇಶನ್ ಅಂತ ಕೇಳಿದ್ರೆ ಖಂಡಿತ ನಾನು ಕಳಿಸ್ಕೊಡ್ತೀನಿ. ಇವತ್ತು ಸೆಮಿ ಮೈಸೂರ್ ಸಿಲ್ಕ್ ಕ್ರೇಪ್ ಸ್ಯಾರಿನಲ್ಲಿ ಈ ಒಂದು ಪ್ಯಾಟರ್ನನ್ನು ರೀಸ್ಟಾಕ್ ಮಾಡ್ತಿದ್ದೀನಿ. ಇದು ಯಾವ ಥರ ಬರುತ್ತೆ ಅಂತಂದರೆ ನೋಡ್ತಾ ಇರ್ಬೋದು ನೀವು, ಫುಲ್ಲು ಸ್ಯಾರಿ ಫುಲ್ಲೂ ಝರಿ ಲೈನ್ಸ್ ಬರುತ್ತೆ, ಹಾಗೆ ಬೆಂಟೆಕ್ ಬಾರ್ಡರ್ ಬರುತ್ತೆ. ಬಾರ್ಡರ್ ಬಂದು ಒಂದು ಎಲೆ ಡಿಸೈನು ತುಂಬ ಚೆನ್ನಾಗಿದೆ. ಪ್ಯೂರಲ್ಲಿ ಈ ರೀತಿಯ ಒಂದು ಡಿಸೈನನ್ನು ನೀವು ನೋಡಿರ್ತೀರ, ತುಂಬಾ ಚೆನ್ನಾಗಿದೆ. ಬಟ್ಟೆ ಕೂಡ ತುಂಬ ಸಾಫ್ಟಾಗಿದೆ. ಸ್ಯಾರಿ ಹೆಂಗೆ ಬರುತ್ತೆ ಒಂದು ಪೀಸ್ ತೋರಿಸ್ಬಿಡ್ತೀನಿ. ಈ ಸೀರೆ ಬಂದು blue colour, ink blue colour border, ಹಾಗೆ ಆಕಾಶ ನೀಲಿ ಕಲರು ಸ್ಯಾರಿ ಬರುತ್ತೆ ನೋಡಿ. ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ಈ ರೀತಿ ಬರುತ್ತೆ ಸ್ಯಾರಿ ನೋಡಿ, ಈ ರೀತಿ ಬರುತ್ತೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಕಲರ್ ಕಾಂಬಿನೇಷನು ತುಂಬಾ ಚೆನ್ನಾಗಿದೆ. ಈಗ ಹಬ್ಬಕ್ಕೆ ಯಾರಿಗಾದ್ರು ಬೇಕಾದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಒಂದು ಮೆಸೇಜ್ ಮಾಡಿದ್ರೆ ನಾನು ರಿಪ್ಲೈ ಮಾಡ್ತೀನಿ ನೋಡಿ. ಇದು ಬಂದು ಬ್ಲೌಸ್ ಪೀಸು, ಇದು ಬ್ಲೌಸು. ಸ್ಯಾರಿ ಬೆಂಟೆಕ್ ಬಾರ್ಡರ್ ನೋಡ್ತಾ ಇದ್ದೀರಲ್ವ ನೀವು. ಹಾಗೆ ಬೆಂಟೆಕ್ ಬಾರ್ಡರಲ್ಲಿ ಟೆಂಪಲ್ ಡಿಸೈನ್ ಕೂಡ ಇದೆ, ಕಾಣಿಸ್ತಾ ಇದೆಯಾ ನಿಮಗೆ?
ಈ ರೀತಿ ಬರುತ್ತೆ. ಇದು ಬ್ಲೌಸ್ ಪೀಸು. ಇದರಲ್ಲಿ ತುಂಬಾ ಕಲರ್ ಕಾಂಬಿನೇಷನ್ ಕೂಡ ಇದೆ. ನನ್ನ ಯಾವ್ಯಾವ ಕಲರ್ ಕಾಂಬಿನೇಷನ್ ಇದೆ ಅಂತೇಳಿ ಈಗ ನಾನು ತೋರಿಸ್ತಾ ಹೋಗ್ತೀನಿ. ಇದು ನೋಡಿ ಚಿಟ್ಪಲ್ಲು, ನಾರ್ಮಲಾಗಿ ಮೈಸೂರು ಸಿಲ್ಕ್ ಕ್ರೇಪ್ ಸಿಲ್ಕಲ್ಲಿ ಯಾವ ಥರ ಬರುತ್ತೆ ಅದೇ ರೀತಿಯ ಒಂದು ಚಿಟ್ಪಲ್ಲು ಇದರಲ್ಲಿ ಬರುತ್ತೆ. ನನ್ನ ಶಾಪ್ ನೇಮ್ ಬಂದು ನಾನು ಪ್ರಭಾಸ್ ಫ್ಯಾಷನ್ ಅಂತ ಇಟ್ಕೊಂಡಿದ್ದೀನಿ. ಅಂದರೆ ನಮ್ಮದೇ ಕೆಳಗಡೆ ಗೋಡೌನ್ ಖಾಲಿ ಆದಮೇಲೆ ನಾನಲ್ಲಿ ಈ ಒಂದು ಸ್ಯಾರಿ ಬಿಸ್ನೆಸ್ಸನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ಕೋಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ನಾನು ಮನೆಯಲ್ಲೇ ಮಾಡ್ತಾ ಇರೋದು. ಹಾಗಾಗಿ ನಿಮಗೆ ಯಾರಾದರೂ ಮನೆಗೆ ಬಂದು ನೋಡಬೇಕು ಅಂತ ಇದ್ದರೆ ನೀವು ನಾನು ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಕೇಳಿ, ಖಂಡಿತ ನಿಮಗೆ ಲೊಕೇಶನನ್ನು ಕಳಿಸ್ಕೊಡ್ತೀನಿ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿರುವಂತೆ ಅದರಲ್ಲಿ ಉಳಿದಿರುವಂಥದ್ದು ಎರಡೇ ಸಾರಿ ತೋರಿಸ್ತೀನಿ ನೋಡಿ, ಇದೆಲ್ಲ ಬುಕ್ಕಿಂಗ್ ಆಗಿದೆ ನೋಡಿ. ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಅದರಲ್ಲಿ ಆರೆಂಜ್ ವಿತ್ ಗ್ರೀನ್ ಇದು. ನಾನು ಆರೆಂಜ್ ವಿತ್ ಬ್ಲ್ಯಾಕ್ ಕೊಟ್ಟು ನಾನು ಸ್ಯಾರಿ ವಿಡಿಯೋ ಮಾಡಿ ತೋರಿಸಿದ್ದೆ. ಅದರಲ್ಲಿ ಉಳಿದಿರುವಂಥದ್ದು ಇದು ಮತ್ತು ಬ್ಲೂ ಕಲರು ಎರಡೇ ಸ್ಯಾರಿ ಉಳಿದಿರುವಂಥದ್ದು. ತುಂಬಾ ಚೆನ್ನಾಗಿ ಸೇಲ್ ಆಯಿತು ಇದು. ತುಂಬಾ ತುಂಬ ಜನ ಇಷ್ಟಪಟ್ಟರು. ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ. ಕ್ಲಾತ್ ಅಂತೂ ಬೇರೆ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಸಾಫ್ಟಾಗಿ ಬೆಣ್ಣೆ ಥರ ತುಂಬಾ ಚೆನ್ನಾಗಿದೆ ಅಂತೇಳಿ ತುಂಬ ಜನ ಆರ್ಡ್ರ್ ಮಾಡಿಕೊಂಡ್ರು. ತುಂಬ thanks ನಿಮಗೆಲ್ರಿಗೂ ಕೂಡ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿರುವಂತೆ ಈ ಥರ ಏನಾದ್ರು ಪ್ಯಾಟರ್ನ್ಸ್ ನಿಮಗೆ ಈ ಪ್ಯಾಟರ್ನ್ಸ್ ಸ್ಯಾರೀಸ್ ಏನಾದ್ರು ಬೇಕು ಅನಿಸಿದ್ರೆ ನೀವು ನನಗೆ ಮೆಸೇಜ್ ಮಾಡಿ, ಯಾವ ಒಂದು ಕಲರ್ ಬೇಕು ಅಂತೇಳಿ. ಲಾಸ್ಟ್ ವಿಡಿಯೋದಲ್ಲಿದೆ, ಹೋಗಿ ಒಂದ್ಸತಿ ಚೆಕ್ ಮಾಡಿಕೊಂಡು ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂತಂದರೆ ನನಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ಮತ್ತೆ ರೀಸ್ಟಾಕ್ ಮಾಡಿ ನಾನು ನಿಮಗೆ ಕಳಿಸ್ಕೊಡ್ತೀನಿ, ಓಕೆನಾ? ಹಾಗೆ ಇವತ್ತು ಮತ್ತೊಂದು ಮೈಸೂರು ಸಿಲ್ಕ್ ಕ್ರೇಪಲ್ಲೇ ಈ ಒಂದು ಡಿಸೈನನ್ನು ನಾನು ರೀಸ್ಟಾಕ್ ಮಾಡಿಸಿದ್ದೀನಿ, ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ ಬೆಂಟೆಕ್ ಬಾರ್ಡರ್ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಎರಡು ಸೈಡು ಸೇಮ್ ಬಾರ್ಡರ್ ಬಂದಿದೆ ನೋಡಿ, ಎರಡು ಸೈಡು ಸೇಮ್ ಬಾರ್ಡರ್ ಬಂದಿದೆ. ಅದ್ರ ಜೊತೆಗೆ ಟೆಂಪಲ್ ಬಾರ್ಡರ್ ಕೂಡ ಇದರಲ್ಲಿ ಅಟ್ಯಾಚ್ಡ್ ಆಗಿದೆ, ನೋಡ್ತಾ ಇರ್ಬೋದು ನೀವು ನೋಡಿ. ಈ ರೀತಿ ಬಾರ್ಡರು ಲೀಫ್ ಬಾರ್ಡರಲ್ಲಿ ಬೆಂಟೆಕ್ಕಲ್ಲಿ ಬರುತ್ತೆ ತುಂಬ. ನೋಡಿ, first colour yellow with pink. Yellow ಅಂತಂದರೆ ಲೆಮನ್ ಎಲ್ಲೋ ಬರುತ್ತಲ್ಲ, ಆ ಒಂದು ಕಲರು. ಸ್ಯಾರಿ ಫುಲ್ಲು ಝರಿ ಲೈನ್ಸು, ಅದ್ರ ಜೊತೆಗೆ ಬೆಂಟೆಕ್ ಬಾರ್ಡರು, ಬೆಂಟೆಕ್ ಬಾರ್ಡರ್ ಜೊತೆಗೆ ಟೆಂಪಲ್ ಒಂದು ಬಾರ್ಡರನ್ನು ಕೊಟ್ಟಿದ್ದಾರೆ ಇದರಲ್ಲಿ. ತುಂಬಾ ಚೆನ್ನಾಗಿದೆ. ಈ ರೀತಿ ಮೇಲ್ಗಡೆ ಬಂದು ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಬೆಂಟೆಕ್ ಬಾರ್ಡರ್ ಜೊತೆಗೆ ಕೆಳಗಡೆ ಈ ರೀತಿಯ ಎಲೆಯ ಡಿಸೈನನ್ನು ಕೊಟ್ಟಿದ್ದಾರೆ. ಮಸ್ತಾಗಿದೆ ಕಾಂಬಿನೇಷನ್. ಒನ್ ಮೋರ್ ಕಲರ್, ಮೆಂತ್ಯ ಕಲರ್ಗೆ bottle green colour combination. Sari full zari weaves ಇದೆ. ಅದ್ರ ಜೊತೆಗೆ ಬಾರ್ಡರ್ ಒಂಚೂರು ಚೇಂಜಸ್ ಬರುತ್ತೆ. ಇದರಲ್ಲಿ ಮಾವಿನಕಾಯಿ ಬಾರ್ಡರ್ ಬಂದಿದೆ. ಸ್ಮಾಲ್ ಸ್ಮಾಲ್ ಮಾವಿನಕಾಯಿ ಬಾರ್ಡರ್ ಬರುತ್ತಲ್ವಾ, ಅದನ್ನು ಕೊಟ್ಟಿದ್ದಾರೆ. ಇದು ಕೂಡ ತುಂಬಾ ಚೆನ್ನಾಗಿದೆ.
ಕೆಲವರು ಪರ್ಟಿಕ್ಯುಲರ್ ಆಗಿ ಮೆಂತ್ಯ ಕಲರು ಅಂದರೆ ಎಲ್ಲೋ ಅಲ್ಲಿ ತುಂಬಾ ಶೇಡ್ ಬರುತ್ತಲ್ವ, ಆ ಥರದ್ದು ಕೇಳ್ತಾರೆ. ಇದು ಮತ್ತೊಂದು ಕಲರು ಗ್ರೇ, ಗ್ರೇ ಕಲರ್ಗೆ ಮೆಜಂತಾ ಕಲರ್ ಕಾಂಬಿನೇಷನು ತುಂಬಾ ಚೆನ್ನಾಗಿದೆ. ಸ್ಯಾರಿ ಫುಲ್ಲು ಸೇಮ್ ಝರಿ ವ್ಯೂಸ್ ಬರುತ್ತೆ. ಅದ್ರ ಜೊತೆಗೆ ಬೆಂಟೆಕ್ ಬಾರ್ಡರು, ಟೆಂಪಲ್ ಬಾರ್ಡರ್ ಕೂಡ ಇದರಲ್ಲಿ ಇನ್ಕ್ಲೂಡಿಂಗ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸ್ಯಾರಿನೂ ಅಷ್ಟೇ ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಆಫ್ ವೈಟ್ಗೆ green colour, bottle green colour combination, ಜೊತೆಗೆ temple border, flower border, Bentex border ಎಲ್ಲ ಮಿಕ್ಸ್ ಆಗಿ ಈ ಒಂದು ಸ್ಯಾರಿಯನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಸ್ಯಾರಿಗಳು ಸಾಫ್ಟಾಗಿ, ಕಲರ್ ಕಾಂಬಿನೇಷನ್ ಅಷ್ಟೇ ಮಸ್ತಾಗಿದೆ. ಅದ್ರ ಜೊತೆಗೆ ಕಲರ್ ಕಾಂಬಿನೇಷನ್ ಕೂಡ ಮಸ್ತಾಗಿದೆ. ಮತ್ತೊಂದು ಕಲರು ರಾಣಿ ಪಿಂಕ್ಗೆ ಬಾಟಲ್ ಗ್ರೀನ್ ಕಲರು ಬಾರ್ಡರ್ ನೋಡ್ಕೊಳ್ಳಿ, ಬೆಂಟೆಕ್ ಬಾರ್ಡರು, ಝರಿ ವೀವ್ಸ್ ಲೈನ್ಸ್ ಇದೆ, ಚೆನ್ನಾಗಿದೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಮತ್ತೊಂದು ಕಲರು ರಾಮ ಗ್ರೀನ್ಗೆ ink blue colour combination, sari full zari lines ಇದೆ. ಅದ್ರ ಜೊತೆಗೆ ಬೆಂಟೆಕ್ ಬಾರ್ಡರು, ಟೆಂಪಲ್ ಬಾರ್ಡರ್ ಕೂಡ ಮಿಕ್ಸ್ ಆಗಿ ಕೊಟ್ಟಿದ್ದಾರೆ. ಮತ್ತೊಂದು ಕಲರು ಪಿಸ್ತಾ ಗ್ರೀನ್ ಕಲರ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ಮಸ್ತಾಗಿದೆ. ಇದು ಅಷ್ಟೇ ಲೈಟ್ ಕಲರ್ಸ್ ಯಾರಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಅವರಿಗೆ ತುಂಬಾನೇ ಇಷ್ಟ ಆಗುತ್ತೆ ಈ ಒಂದು ಸ್ಯಾರಿ. ಸ್ಯಾರಿ ಫುಲ್ಲು ಈ ರೀತಿ ಝರಿ ಲೈನ್ಸ್ ಜೊತೆಗೆ ಬೆಂಟೆಕ್ ಬಾರ್ಡರ್ ನೋಡ್ತಾ ಇರ್ಬೋದು. ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಮಳೆ ಮೋಡ ಇರೋದ್ರಿಂದ ಒಂಚೂರು ಲೈಟ್ ಬೆಳಕು ಕಡಿಮೆ ಇರುತ್ತಲ್ಲ, ಹಾಗಾಗಿ ಹತ್ತಿರದಿಂದ ತೋರಿಸಿ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ಈ ರೀತಿ ಬರುತ್ತೆ. ಇದು ಬಂದು ಒನ್ ಮೋರ್ ಕಲರ್ ಇಂಕ್ ಬ್ಲೂಗೆ ರಾಮ ಗ್ರೀನ್ ಕಲರ್ ಬಾರ್ಡರ್. ಎಷ್ಟು ಚಂದ ಇದೆ ನೋಡಿ, ಕಲರ್ ಅಂತೂ ಮಸ್ತಾಗಿದೆ. ಸ್ಯಾರಿ ಫುಲ್ಲು ಝರಿ ವ್ಯೂಸು, ಸ್ಯಾರಿ ಫುಲ್ಲು ಈ ರೀತಿ ಝರಿ ಲೈನ್ಸ್ ಬಂದಿದೆ ಬೆಂಟೆಕ್ ಬಾರ್ಡರಲ್ಲಿ. ಇಂಕ್ ಬ್ಲೂಗೆ ರಾಮ ಗ್ರೀನ್ ಕಲರ್ ಬಾರ್ಡರ್. ಹಾಗೆ ಒಂದು ಸ್ಯಾರಿನ ಓಪನ್ ಮಾಡಿ ತೋರಿಸ್ಬಿಡ್ತೀನಿ ನೋಡಿ. ಇದು ಬಂದು ಪಲ್ಲು, ನಾರ್ಮಲ್ ಚಿಕ್ಕ ಪಲ್ಲು ಬರುತ್ತೆ. ಸೇಮ್ ಲೈನ್ಸ್ ಕಂಟಿನ್ಯೂ ಆಗಿದೆ ನೋಡಿ. ಸ್ಯಾರಿಯಲ್ಲಿರುವಂಥ ಲೈನ್ಸ್ ಸೇಮ್ ಝರಿ ಲೈನ್ಸ್ ಕಂಟಿನ್ಯೂ ಆಗಿ ಚಿಕ್ಕ ಪಲ್ಲು ಬಂದಿದೆ. ಈ ರೀತಿ ಬರುತ್ತೆ ಸ್ಯಾರಿ ಫುಲ್ಲು ಈ ರೀತಿ ಝರಿ ಲೈನ್ಸ್. ಕಲರ್ ಕಾಂಬಿನೇಷನ್ ಒಂದಕ್ಕೊಂದು ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಯಾರಿಗೆ ಯಾವ್ದು ಇಷ್ಟ ಆಗುತ್ತೆ ಸ್ಕ್ರೀನ್ಶಾಟ್ ತೊಗೊಂಡು ನನಗೆ DM ಮಾಡಿ. ಇದು ಬ್ಲೌಸ್ ಪೀಸು. ನೀವು ಉಟ್ಕೊಂಡ್ರೆ ಸ್ಯಾರಿ ನೋಡಿ ಈ ರೀತಿ ಬರುತ್ತೆ.
ಕಲರ್ ಕಾಂಬಿನೇಷನ್ ಇದು ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ಯಾವುದಕ್ಕೆ ಜಾಸ್ತಿ ಒಂದು ಎನ್ಕ್ವೈರಿ ಬರುತ್ತೆ, ಖಂಡಿತ ಅದನ್ನು ಜಾಸ್ತಿ ರೀಸ್ಟಾಕ್ ಮಾಡಿಸ್ತೀನಿ. ಇಷ್ಟೊತ್ತು ತೋರಿಸಿರೋದ್ರಲ್ಲಿ ಯಾವುದಾದ್ರೂ ನಿಮಗೆ ಕಲರ್ಸ್ ಇಷ್ಟ ಆಯಿತು ಅಂತಂದ್ರೆ ಏನು ಮಾಡಬೇಕು? ಸ್ಕ್ರೀನ್ಶಾಟ್ ತೊಗೊಂಡು ವಿಡಿಯೋ ಮೇಲೆ ಹೋಗ್ತಿರುವಂಥ ನಂಬರ್ಗೆ ನೀವು ಮೆಸೇಜ್ ಹಾಕಿದ್ರೆ ನಾನು ಖಂಡಿತ ನಿಮಗೆ ಸ್ಯಾರಿಯನ್ನು ಕಳಿಸ್ಕೊಡ್ತೀನಿ, ಓಕೆನಾ? ಹಾಗೆ ಪದೇ ಪದೇ ನಂಬರ್ ಕಳಿಸಿ ಅಂತ ಮೆಸೇಜ್ ಮಾಡಬೇಡಿ, ನಂಬರನ್ನು ಕೊಟ್ಟಿರ್ತೀನಿ. ಪ್ರತಿಯೊಂದು ವಿಡಿಯೋದಲ್ಲಿ ಶಾರ್ಟ್ಸಲ್ಲಿ ನಾನು ನಂಬರನ್ನು ಕೊಟ್ಟು DM ಮಾಡಿ ಅಂತ ಹೇಳಿ ಹಾಕಿದ್ದೀನಿ. ನಂಬರು ಕೆಲವರು ನೋಡ್ತಾ ಇಲ್ವಾ ಏನಂತ ಗೊತ್ತಾಗ್ತಾ ಇಲ್ಲ, ಹಾಗಾಗಿ ನಂಬರು ಆಲ್ರೆಡಿ ಸ್ಕ್ರೀನ್ ಮೇಲಿದೆ. ಇಲ್ಲಿ ನಿಯರ್ ಬೈ ನಮ್ಗೆ ಯಾರಾದರೂ ಹತ್ರದಲ್ಲಿದ್ದು ಮನೆಗೆ ಬಂದು ನೋಡ್ತೀನಿ ಅಂತಂದವರು ಕೂಡ ಆಲ್ಮೋಸ್ಟ್ welcome. ನಾನು DM ಮಾಡಿ ನೀವು ಲೊಕೇಶನ್ ಅಂತ ಕೇಳಿದ್ರೆ ಖಂಡಿತ ನಾನು ಕಳಿಸ್ಕೊಡ್ತೀನಿ. ನೀವು ಬಂದು ಮನೆಗೆ ಬಂದು ಸಾರಿನ ನೋಡಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ನಾನು ಈಗ ಜಸ್ಟ್ ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ಜಾಸ್ತಿ ಮಾರ್ಜಿನ್ ಬೇಡ. ನಮ್ಮ ಹತ್ರ ಸೀರೆ ತಗೊಳ್ಳೋಂಥ ಕಸ್ಟಮರ್ಸ್ ಖುಷಿಯಾಗಿ ಅದನ್ನು ಒಂದು ಒಳ್ಳೆ ರಿವ್ಯೂ ಕೊಟ್ಟರೆ ನಮ್ಗೆ ಅದಕ್ಕಿಂತ ಮತ್ತೊಂದು ಖುಷಿ ಇಲ್ಲ. ಅದಕ್ಕೋಸ್ಕರ ಇಷ್ಟೊತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆ ಮತ್ತೆ ಬೇರೆ ಬೇರೆ ಪ್ಯಾಟರ್ನ್ಸ್ ಜೊತೆಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ಅಲ್ಲಿವರೆಗೂ ಕೀಪ್ ವಾಚಿಂಗ್.